Hello, hi, welcome back to my channel. ಬರ್ರಿ ಈಗ ಪ್ಯಾಟ್ಯಾಗ ಹೋಗ್ಬೇಕ್ರಿ, ರವಿವಾರ ಐತ್ರಿ. ಹಾಗಾಗಿ ರೀ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಪ್ಯಾಟ್ಯಾಗ ಹೊಂಟೇನ್ರಿ. ಟೈಮ್ ಬಂದು ಹನ್ನೆರಡು ಆಗೈತ್ರಿ ಈಗ ರೀ. ಪಟಕ್ನ ಹೋಗಿ ಜಲ್ದಿ ಮಾಡ್ಕೊಂಬರ್ಬೇಕ್ರಿ. ಇವತ್ತಿನ ಬ್ಲಾಗ್ ರೀ ರವಿವಾರ ಐತ್ರಿ. ಇವತ್ತಿನ ಬ್ಲಾಗ್ ಹೆಂಗೈತೆ ನೋಡ್ಕೊಂಬರ್ರಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಬರ್ರಿ ಫ್ರೆಂಡ್ಸ, ಕಾಯಿಪಲ್ಲೆ ತಗೋಕೆ ಬಂದೀವ್ರಿ ನೋಡ್ರಿ. ಹಾಂ ಹಾಂ, ಕ್ಯಾ ಕರ್ನೆ ಇಲ್ಲಿ ಏನು ಮಾಡಕ್ಕೆ ಬೇಡ ಪೈಸೆ ಬಯ್ಯ. ಬಾಳಿಕಾಯಿ ತಗೋಕ್ ನಿಂತೀವ್ರಿ, ಬಾಳಿಕಾಯಿ ತಗೋಕತ್ತೀವ್ರಿ ಫ್ರೆಂಡ್ಸ. ಹಿಂಗಾಗಿ नहीं ले इसमें क्या है?
ಈಗ ರೀ ತೋರಿ.
ಚಕ್ಕರ್ ರೀ, ಚಕ್ಕರ್ ಬರತೈತ್ರಿ, ಚಕ್ಕರ್ ರೀ. ಅಜಾನ್ ಸಂತ್ಯಾಗ ಬಂದಾಳ್ರಿ, ಬಾಳಿಕಾಯಿ ತಗೋಕತ್ತಾರ. ಹಾಂ, ಜ್ಯೂಸ್ ಕುಡಿಯಾಕತ್ತಾಳ್ರಿ ಸನಾರಿ. ಪ್ಯಾಟ್ಯಾಗ ಸಂತಿ ಬಂದ ಐ ಆಕಿತೆ. ಹ್ಞೂ ಕೆತ್ತಿದ್ದಿನ ನೋಡ್ರಿ ಫ್ರೆಂಡ್ಸ. ಈಗ ತರಕಾರಿ ತೆಗೆದಿಡ್ಬೇಕ್ರಿ ನಾನು ರೀ. ಪಟ ಪಟ ತರಕಾರಿ ತೆಗೆದಿಡ್ತೇನೆ ರೀ ಫ್ರೆಂಡ್ಸ್ ರೀ. ಈಗ ಸಂತಿ ಮಾಡ್ಕೊಂಬಂದೇನಿ ರೀ ಫ್ರೆಂಡ್ಸ್ ರೀ. ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಐತ್ರಿ ಫ್ರೆಂಡ್ಸ್. ತರಕಾರಿ ಮಾಡ್ಕೊಂಬಂದೇನಿ ರೀ ಈಗ ರೀ. ಈಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ತೆಗೆದಿಡ್ಬೇಕ್ರಿ ಪಟ ಪಟ ಪಟ. ಇವತ್ತಿನ ಬ್ಲಾಗ್ ರೀ ರವಿವಾರದಾಗಿರ್ತೈತ್ರಿ ಫ್ರೆಂಡ್ಸ್ ರೀ.
ले ले मैं क्या भी नहीं
ಪ್ಯಾಟ್ಯಾಗ ಹೋಗಿ ಬರೋಣ. ನೀರು ಅಡಿಕೆ ಐತ್ರಿ, ನೀರು ಕುಡಿಬೇಕು, ನೀರು ಬಾಯಾರಿಗೆ ಬಂದೈತ್ರಿ. ಹಾಗಾಗಿ ರೀ
ले
ಅವರಿಬ್ಬರು ಅಲ್ಲಿ ಕುಂತಾರೆ. ಈಗ ತರಕಾರಿ ತೆಗೆದಿಡ್ತೇನೆ ರೀ ಫ್ರೆಂಡ್ಸ್. ಬರಾಬರ ಫ್ರೀಜ್ ಸ್ವಚ್ಛ ಮಾಡ್ಬೇಕು ರೀ. ಎಲ್ಲ ಹಸಿ ಅರ್ಬಿ ಮಾಡಿ ಒರೆಸಿ ಕೇಸಿಂದ್ರಿ, ಹಸಿ ಅರ್ಬಿ ಮಾಡಿ ಒರೆಸಿ ಕೇಸಿಂದ ಕೇಸಿಂದ್ರಿ ಸ್ವಚ್ಛ ಮಾಡಿ ಎಲ್ಲ ತರಕಾರಿ ತೆಗೆದಿಡ್ಬೇಕ್ರಿ. ಈಗ ಟೈಮ್ ಬಂದು ಒಂದು ಆಯ್ತು ನೋಡಿರಿ. ಅಷ್ಟ ಜಲ್ದಿ ಮಾಡ್ಕೊಂಬರ್ತೇನೆ ರೀ ಪಟ ಪಟ ಒಂದು ತಾಸ್ನ್ಯಾಗ ಅಂತ ಹೇಳ್ರಿ. ಈ ಪಟ ಪಟ ರೆಡಿ ಮಾಡ್ತೇನೆ ರೀ. ಇನ್ನು ಅನ್ನ ಹಾಕು ಅನ್ನಕ್ಕೆ ಇಡ್ಬೇಕ್ರಿ. ನನ್ನ ಮಗಳು ಇಡ್ತಾಳ್ರಿ ಕುಕ್ಕಕ್ಕೆ ಅನ್ನ ಹಾಕಿರಿ, ಕುಕ್ಕರ್ದಾಗ ಇಡ್ತಾಳ್ರಿ. ಅಮ್ಮ ಇಡ ಜಾನ್
अम्मा चक्कर आने लगी मम्मी।
ಆಕಿನ ಮಾಡಂಗಿಲ್ಲ ಅನ್ನಾಗತ್ತಾಳ್ರಿ. ಈಗ ನಾನು ಕುಕ್ಕರ್ ಅನ್ನ ಕುಕ್ಕರ್ ಇಟ್ಟು ಕೇಸಿಂದ್ರಿ ನಾ ಬರಾಬರ ತರಕಾರಿ ತೆಗೆದಿಡ್ತೇನೆ ರೀ ಫ್ರೆಂಡ್ಸ್. ಬರ್ರಿ ತರಕಾರಿ ತೆಗೆದು ಇಡೋನು ರೀ, ಹಂಗೆ ಅನ್ನ ಮಾಡೋನು ರೀ. ಹಾಂ ಅಲ್ಲಿ ಬರ್ರಿ, ಈಗ ಅಲ್ಲಿ ಅನ್ನಕ್ಕೆ ಇಟ್ಟೇನಿ ರೀ ಫ್ರೆಂಡ್ಸ್ ರೀ. ಅನ್ನಕ್ಕೆ ಇಟ್ಟೇನಿ. ಈಗ ಏನು ಮಾಡ್ತೇನೆ ರೀ, ತರಕಾರಿ ತೆಗೆದು ಇಡ್ತೇನೆ ರೀ ಪಟ ಪಟ. ಈಕಿ ನನ್ನ ಮಗಳು ಅನ್ನ ಮಾಡಂದ್ರೆ ಮಾಡಲಿಲ್ಲ ರೀ. ಟೇಜ್ರಿ ತೆಗೆದು ಏನೋ ಮಾಡಾಕತ್ತಾಳ್ರಿ. ಏನು ಬೇಕು ನಿಂಗೆ?
फिर अंदर बंद कर तेरा यूज कर रहे बंद करा।
ಏನು ಬಂದು ಏನು ಬಂದ್ ಮಾಡು, ತೆಗೆದಿಡು.
नहीं वन
ಎಷ್ಟು ತಾಜಾ ಐತೆ ನೋಡ್ರಿ ಕೆರ್ಮೇವ್ ರೀ,
भा कौन से बच्चे भा
ಮೂಲಂಗಿ ರೀ.
लास्ट
ಅಮ್ಮ ಚಿಕ್ಕು ಕಾಯಿ ಇಲ್ಲ. ಹ್ಞೂ ಕಿಟಕಿಯಾಗ ನಿಂತಾರೇನ ಏನು ಮಾಡತ್ತೀರ ಹೇಳಿ.
ಭಾಳ ತಾತ್ ನಾನು ನಿಂತು ಹತ್ತು ಮಿನಿಟ್ ಮ್ಯಾಗ ಅದು.
ರೀ ಸುಳ್ಳು ಹೇಳತ್ತೀರಿ ನೀವು.
ಈ ಅಯ್ಯೋ ಬಾಳಿಕಾಯಿ ತಳಗಿಟ್ಟೇನೆ ತಂದಿ.
ಓ
ನೀನು ಐವತ್ತು ರೂಪಾಯಿ ತಗೋ.
ला मजे ला मजे
ತಗೋರ್ಲಿ.
ಏ ಖರ್ಚು ಬಂದ
ಬಿರಿಯಾನಿ ತರ್ಚಿ
ಉಳಿಯಂಗಿಲ್ಲ ಇನ್ನು.
आमे ला मजे
ಅಮ್ಮ ಅಜು ಅಜು ಬಾ
ಬೆಳಗ್ಗೆ ಇಸ್ಕೊಂಡೋಗಿರು ವಾಪಸ್ ಕೊಟ್ರ ನೋಡ್ರಿ.
अब देखो मेरे पैसे टोटल करते हैं बोलूं क्या
ಅಜನ್. हम्म इसमें मेरे कितने हैं सच बोल इसमें?
कहाँ
ಅಪ್ಪ ಮಕ್ಕಳ ನೋಡ್ರಿ.
मालूम नहीं।
ಎಟ್ಟದಾವ ನನ್ನ ಎಟ್ಟದಾವ ನೀನು ಎದಾವ ಚಟ್ಗಿ ಒಳಗೆ ರೊಕ್ಕ ರೀ.
देखते हैं लोग कौन
ನಾವು ಫ್ರಿಜ್ನಾಗ ಇಡಂಗಿಲ್ಲ ರೀ, ಹಿಂಗಾಗಿ ಬುಟ್ಟಿ ಒಳಗೆ ಹಾಕಿ ಹೊರಗೆ ಇಡ್ತೀವಿ ರೀ.
वन लाख
ಒಂದು ಲಾಕತ್ ಅಮ್ಮ ಅಲ್ಲಿ ಹಿಡಿದ್ನ ಅಲ್ಲಿ.
अब वो पढ़ रहा अम्मी कहीं
ಓ ಹೋ ಹೋ ಸಣ್ಣ ಚೋಟೆ ಚೋಟೆ ಟಮಾಟಿ ರೀ,
इसका
अब भाव
ಮಸ್ತ್ ಆಕೈತ್ರಿ ಸಾಂಬಾರು.
इसमें नकले।
चल उसके अंदर
ಚಿಕ್ಕು ಹಣ್ಣು ಮೊನ್ನೆ ನಮ್ಮ ತಂಗಿ ಭಾಳ ತಂದಿದ್ದಳ್ರಿ ಅಷ್ಟು ಕುಣ ರೀ.
वन टू थ्री फाइव मैं खेल हूँ।
ಈಗ ಎರಡು ವಾರ ತಂದೇ ಇರ್ಕಿಲ್ರಿ ನಾ ಚಿಕ್ಕು ಕಾಯಿ ರೀ. ನಮ್ಮ ತಂಗಿ ರೀ ಮಣ್ಣಗಂಡ ದೊಡ್ಡ ಚೀ ಒಂದು ಐದು ಕೆ ಜಿ ಸಕ್ರೆ ಚೀಲ ತೊಗೊಂಬಂದಿಳ್ರಿ ಅವ್ರ ತೋಟದಿಂದ ರೀ.
अयो
वापस कौन रेस चालू है वीडियो
ಮಸ್ತ್ ರುಚಿ ಭಾಳ ಇದ್ದಿರು ನಮ್ಮ ತಂಗಿ ತಂದಿದ್ದು ಚಿಕ್ಕು ಹಣ್ಣು. ಹೊಲ್ದ ಹಣ್ಣು ರೀ, ಹಂಗಾಗಿ ರೀ.
और उनको पाँच रुपए मिलते हैं।
ಮೆತ್ತಿ ಪಲ್ಯ ರೀ ಎಲ್ಲ ಭಾಳ ಚಲೋ ಸಿಕ್ಕತ್ರಿ ಇವತ್ತು ಕಾಯಿಪಲ್ಲೆ, ಭಾಳ ಖುಷಿ ಆಗತೈತಿ ಕಾಯಿಪಲ್ಲೆ ರೀ.
टिकट लगाते रहे
ಕೊತ್ತಂಬರಿ,
अरे तेरे
ಗಜರು,
अब तो जल्दी की नहीं फजर नवे घर को जा को हमें
ಸೌಂತಿಕಾಯಿ ಯಾರ್ರಿ ಎಳಿ
पानी मार का
पानी मरका है हमारे घर को
ಎಳಿ ಕ್ಯೂಟ್ ಅದ ನೋಡ್ರಿ ಸೌಂತಿಕಾಯಿ ರೀ.
कौन कौन
ನೋಡ್ರಿ ಕ ಕೆರಮೆವ್ರು ಎಟ್ಟು ಮಸ್ತ್ ಎಳಿದಿದ್ರಿ. ಅಮ್ಮ ಏನು ಹೇಳತ್ತೀನಿ ಜಿ ಸಂಜೆ ಬಿರಿಯಾನಿ.
हम्म कोण
ಅಮ್ಮ ಕಾತಿಯ ಕಂಕಡೆ ಏ ಜಾನು ಬಾ ಅಂತ ಹೇಳ. ಇವನ್ನ ತೊಳೆದು ಇಡಬೇಕು, ಆಮೇಲೆ ತ ತೊಳೆದಿಡ್ತೀನಿ. ಈಗ ಅಷ್ಟು ಅನ್ಕೊಂಬಂದೆ ಆಮೇಲೆ.
ಬರ್ರಿ, ಈ ಥರ ಪಲ್ಯ ಪ್ಯಾಕ್ ಮಾಡಿರಿ. ಸಂಜೆ ಕಡೆನ ರೀ ಎಲ್ಲ ನಾಲ್ಕು ನಾಲ್ಕೂವರೆ ಅಂದ್ರೆ ಕುಂತು ಹಸನ್ ಮಾಡ್ತೇನೆ ರೀ. ಈಗ ಸ್ವಲ್ಪ ಊಟ ಮಾಡಿ ಮಕ್ಕೊಂದ್ರಿ, ಯಾಕಂದ್ರೆ ಈ ಥರ ಇದಾಕತ್ರಿ. ಇದಿಷ್ಟು ತೆಗೆದು ಅವ್ರಿಕಾಯಿ, ಬದ್ನೆಕಾಯಿ ರೀ. ಬರ್ರಿ ಫ್ರೆಂಡ್ಸ, ಚಿಕ್ಕು ಕಾಯಿ ರೀ. ಬಾಳೆಕಾಯಿ ಇದ್ರ ಹಾಕಿಡ್ತೇನೆ ರೀ. ಹಾಕಿರಿ ಈ ಥರ ಒಂದು ತಿಳು ಅರ್ಬಿನ ಹಿಂಗೆ ಮುಚ್ಚಿಟ್ಬಿಡ್ತೀವಿ ರೀ ಫ್ರೆಂಡ್ಸ್. ಈಗೆಲ್ಲ ಕಸ ಹೊಡಿಕೇಸಿಂದ್ರಿ ಬರ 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 ರೀ ಊಟ ಮಾಡ್ಬೇಕ್ರಿ. ಊಟ ಮಾಡಿ ಒಂದು ತಾಸು ರೆಸ್ಟ್ ಮಾಡಿರಿ. ಆಮೇಲೆ ತರಕಾರಿ ಸ್ವಚ್ಛ ಮಾಡಿ ಇಟ್ಬೇಕ್ರಿ ನೋಡ್ರಿ. ಇನ್ನು ಅದು ಒಂದಾಗಿತ್ತು ನೋಡ್ರಿ. ಇಸ್ಕೊಳ್ರಿ. ಬರ್ರಿ ಫ್ರೆಂಡ್ಸ, ಈ ಥರ ಇಟ್ಟೀನಿ ರೀ ಕಾಯಿಪಲ್ಯ ರೀ. ಇಲ್ಲಿ ನೋಡ್ರಿ, ಇವು ಇಟ್ಟೀನಿ ರೀ. ಫ್ರಿಜ್ನಾಗ ಇಡಂಗಿಲ್ಲ ರೀ. ಹಂಗಾಗಿ ಬರ್ರಿ, ಈಗ ಊಟ ಮಾಡೋಣ ರೀ. ಊಟ ಮಾಡೋಣ ರೀ. ಊಟ ಮಾಡಿ ಮತ್ತೆ ಸಿಗ್ತೀವಿ ರೀ ಫ್ರೆಂಡ್ಸ್ ರೀ. ಈ ಪಕಡ ಹ್ಞೂ ಪಕಡ ಆದ್ರೆ ಹಿಂಗೆ ಬ್ಲಾಸ್ಟರ್ ಆಗಂಗಿಲ್ಲ ರೀ.
ಏನಾಗಲ್ಲ. ಲಾಕ್.
ಹಾಂ, ಎರಡಕ್ಕೂ ಸೇಮ್ ಐತ್ಲನ?
ಸೇಮ್ ಬಾಯಿ, ಒಂದೇ ಬಾಯಿ, ಬಟ್ ಎರಡು ಬೇರೆ.
ಆದ್ರೆ ಒಳಗಿಂದ ಆಗಿದ್ರೆ ಮಸ್ತ್ ಆಕಿದ್ರಿ ಜಾಡಾನು.
ಐಟ್ ಜಾಡದ ಒಳಗಿನ ಬರ್ಲಕ್ಕ.
ಇದು ಮ್ಯಾಲೆಲ್ಲ ಸ್ಟೀಲ್ ಐತೆ ನಾನು?
Pure steel, S S ಪ್ಯೂರ್ ಅಂದ್ರೆ ಹೆಲ್ತಿಗೂ ಭಾಳ ಒಳ್ಳೇದಕ್ಕ.
steel ರೀ.
ಯಾಕಾಗಿ ನೀವು ನಾನು ನೋಡೋದು ಇವು ಇವೇನ್ರ ಮುರಿತಾವ ಇಲ್ಲ ಇವೇನ್ರ ಬೆಂಡ್ ಹಾಕವ.
ಹ್ಞೂ
ಇನ್ಸ್ಟಾಗ್ರಾಮ್ ಏನು ಚಲೋ ಐತ್ರಿ ನಿಮ್ದು.
ಅವು ಇವ್ರು ಅನ್ನ ಹಾಕಿರ್ತಾರೆ ರೀ.
ನೀವು ಅನ್ನ ಹಾಕಿರ್ತಾರೆ.
ಇವರು ಇವ್ರದ್ದು ಏನು ಗೊತ್ತು?
ಯಾವ ನಮ್ಮ ಇವ ಆಕಾಶ ಅಕ್ಷಯ್ ಯಾರು ಅಕ್ಷಯ್
ಹಾಂ, ಮೂಡಲ್ ಟ್ಯಾಲೆಂಟ್. ಹಾಂ,
ಹಾ, ಒಂದ್ ಸ್ವಲ್ಪ ಅಭಿಮಾನನ ಹುಡುಗರು ಎಲ್ಲರಿಗೂ ಒಂದ್ ಸ್ವಲ್ಪ ಎಲ್ಲಾರು ಸಪೋರ್ಟ್ ಮಾಡೋದಾಗೆ ಆತು.
ಅವ್ರ.
ಮಾಡ ಸಪೋರ್ಟ್ ಐತಿ ಬಿಡು, ನಾವು ಮಾಡಿರ್ತೀವಿ ಫಾಲೋವರ್ಸ್.
<laughs>
ನೋಡ್ರಿಪ್ಪ, ರಾಮ್ ಸಾಯಿ ಅಂತೇಳ್ರಿ. ಇಲ್ಲಿನ ನಾವು ಕಾಯಂ ಕಸ್ಟಮರ್ ರೀ ಈ ಅಂಗಡಿಗೆ ರೀ. ಏನಾರ ಬೇಕಾತಂದ್ರಪ್ಪ ಇದು ಅಂಗಡಿಗೆ ಹೋಗ್ತೀವಿ ರೀ ನಾವು. ಇಲ್ಲೇ ವಾಷಿಂಗ್ ಮಿಷಿನ್ ಇಲ್ಲೇ ತೊಗೊಂಡೀವಿ ರೀ, ಮಿಕ್ಸರ್ ರೀ. ಆಮೇಲೆ ನಮ್ಮ ಪ್ರತಿಯೊಂದು ಐಟಮ ಇಂಥದ್ದು ಏನು ಬೇಕೆಲ್ಲ ಇಲ್ಲೇ ತೊಗೊಂಬರ್ತೀವಿ ರೀ. ಇಂಥವು ಹೊರಗಡೆ ಬೇರೆ ಅಂಗಡಿಗೆ ಹೋಗಂಗಿಲ್ಲ ರೀ. ಇಲ್ಲಿ ಬೇಕಾಗಿದ್ದೂ ನಮ್ಗೆ ಐಟಮ್ ಇಲ್ಲೇ ಸಿಗ್ತಾವೆ ರೀ. ರಾಮ್ ಸಾಯಿ ಅಂತೇಳ್ರಿ. ಇವ್ರ ಕಡೆ ಹೋದ್ರೆ ನಿಮ್ಗೆ ಪ್ರತಿಯೊಂದೂ ನಿಮಗೆ ಬೇಕಾಗಿದ್ದೂ ರೀ ಇವ್ರು ತರಿಸ್ಕೊಡ್ತಾರೆ. ನಿಮ್ಗೆ ಆನ್ಲೈನ್ದಾಗ ಇದ್ದಿದ್ರು ಅವ್ರಿಗೆ ಹೋಗಿ ಹೇಳಿದ್ರು ಇವ್ರು ಅಣ್ಣಾರು ತರಿಸ್ಕೊಡ್ತಾರೆ ರೀ. ಮತ್ತು ಇಲ್ಲಿ ಐಟಮ್ ಏನೈತ್ರಲ್ಲ ರೀ, ಏಕ್ ನಂಬರ್ ಒನ್ ನಂಬರ್ ಬರ್ತಾವ್ರಿ ನಿಮಗೆ ರೀ. ಮೂಡಲ್ಗ್ಯಾಗ A P M C road ರೀ, ಕಲ್ಮೇಶ್ವರ ಸರ್ಕಲ್ದಾಗ ಸ್ಟೇಟ್ ಸ್ಟೇಟ್ ಹೋಗ್ಬೇಕು ರೀ. ಇಲ್ಲಿ ಅಂತ ಐಟಮ್ ಮಸ್ತ್ ಸಿಗ್ತಾವೆ ನೋಡಿರಿ ಫ್ರೆಂಡ್ಸ್ ರೀ. ನಾವು ಇಲ್ಲಿ ಕುಕ್ಕರ್ ತೊಗೊಂಡೀವಿ ರೀ, ಹಿಂದಕ್ಲೇನು ತೊಗೊಂಡಿದ್ದೀವಿ ರೀ. ಚಲೋ ಬಂದೈತೆ ರೀ. ರಾಮ್ ಸಾಯಿ ಕಲೆಕ್ಷನ್ ಅಂತ ಹೇಳ್ರಿ ಫ್ರೆಂಡ್ಸ್ ರೀ. ಇಲ್ಲೊಮ್ಮೆ ವಿಸಿಟ್ ಕೊಡ್ರಿ. ನೋಡ್ರಿಪ್ಪ, ಇಲ್ಲಿ ಒಂದು ಸತಿ ವಿಸಿಟ್ ಕೊಟ್ಟಿದಿಂದ ರೀ ಪ್ರತಿಯೊಂದು ಸಾಮಾನು ನೀವು ಒಯ್ಯಾಕತ್ರಂದ್ರೆ ರೀ ಭಾಳ ಯೂಸ್ಫುಲ್ ಬರ್ತೈತೆ ರೀ. ಮತ್ತು ಏನೂ ಈ ಡ್ಯಾಮೇಜ್ ಇಲ್ದ ಡ್ಯಾಮೇಜ್ ಏನಾರು ಹಂಗೆ ಏನಾರು ಇತ್ತಂದ್ರೆ ವಾಪಸ್ ರಿಟರ್ನ್ ತೊಗೋತಾರೆ ರೀ. ಮಸ್ತ್ ಐತ್ರಿ. ನಾನಿಲ್ಲಿ ಮನೆಗೆ ತೊಗೊಂಬಂದು ಓಪನ್ ಮಾಡಾಕತ್ತೇನೆ ರೀ ಫ್ರೆಂಡ್ಸ್ ರೀ. ನನಗರ ಭಾಳ ಇಷ್ಟ ಆತ್ರಿ ಕುಕ್ಕರ್, ನೋಡಿದ ಕೂಡಲೇ ಬಿಡಾಕ ಆಗಲಿಲ್ಲ ರೀ. ಹಾಗಾಗಿ ನಾನು ಒಳಬಾಯಿ ಕುಕ್ಕರ್ ಅಂತಾರೆ ರೀ ಫ್ರೆಂಡ್ಸ್ ರೀ. ಹಾಗಾಗಿ ಅದು ಒಳಬಾಯಿ ಕುಕ್ಕರ್ ತರ್ಬೇಕಂತ ಹೋಗೀನಿ ರೀ. ಅವ್ರಂದ್ರೆ ಇಲ್ಲಿ ಒಬ್ರು ನೌಕರಿಯವರು ಬ್ಯಾಂಕ್ನ ಮ್ಯಾನೇಜರ್ ಹಿನ್ ವೈಫ್ ರೀ, ಇವ್ರು ತರ್ಸ್ಯಾರ ರೀ. ಎರಡು ಸೆಟ್ ತರ್ಸಿದ್ದು ರೀ. ಒಂದು ಸೆಟ್ ಅವ್ರು ಹೋದ್ರಿ, ಒಂದು ಸೆಟ್ ಐತ್ರಿ ಅಕ್ಕಾರ ಮಸ್ತ್ ಬರ್ತೈತೆ ರೀ, ನೀವು ಒಂದು ಸತಿ ಹೋದ್ ನೋಡಿರಿ, ಟ್ರೈ ಮಾಡಿರಿ ಅಂತಂದ್ರಿ. ಅದು ನೋಡಿದ ಕೂಡಲೇ ನನಗೆ ಭಾಳ ಇಷ್ಟ ಆತು ರೀ. ಅಂತ ನನಗರ ಅಷ್ಟು ಖುಷಿನ ಆತು ಬಿಡ್ರಿ ಅಲ್ಲಿ ಹೋದ್ಕು. ಅದನ್ನು ಫಸ್ಟಿಗೆ ನಾನು ಒಳಬಾಯಿ ಕುಕ್ಕರ್ ಅಂತೇಳಿ ತೆಗ್ಸಿದ್ದು ರೀ. ಆಮೇಲೆ ಅವ್ರು ಏನಂದ್ರೆ ನಮ್ಮ ಕಾಯಂ ಕಸ್ಟಮರ್ದಾರು ಚಲೋ ಪಕ್ಕಿದ್ದು ಕೊಡು ಅಂತೇಳಿ ಅವ್ರ ಅಣ್ಣಾರು ಅಂದರಿ, ರಾಮ್ ಅಣ್ಣ ಅಂತೇಳ್ರಿ. ಅವ್ರ ಹೆಸ್ರು ನನ್ಗೆ ಅಷ್ಟೊಂದು ಗೊತ್ತಿಲ್ಲ ರೀ, ಆದ್ರೆ ಕಲೆಕ್ಷನ್ ಅಂಗಡಿ ಹೆಸ್ರು ಶ್ರೀ ರಾಮ್ ಸಾಯಿ ಅಂತೇಳ್ರಿ. ಅವ್ರ ಕಡೆ ಮಸ್ತ್ ಬರ್ತಾವೆ ರೀ. ನಾವು ವಾಷಿಂಗ್ ಮಿಷಿನ್ ಆಗಲಿ ಅಂತ ಮಿಕ್ಸರ್ ರೀ, ಆಮೇಲೆ ಚಾದ ಥರ್ಮಸ್ ರೀ, ಏನೇನೋ ತಂದೀವಿ ರೀ ನಾವು ಫ್ರೆಂಡ್ಸ್ ರೀ. ಅವ್ರ ಕಡೆ ನಮಗೆ ಭಾಳ ಇಮ್ ನಮಗಂತೂ ಭಾಳ ಖುಷಿ ಐತ್ರಿ. ಮತ್ತು ಅಲ್ಲಿ ಭಾಳ ಚಲೋ ಬರ್ತಾವ್ರಿ ಐಟಮ್ ರೀ. ಈಗ ನಮ್ಗೆ ಆನ್ಲೈನ್ದಾಗ ಸಿಗಲ್ದಂತ ಅವ್ರಿಗೆ ಹೋಗಿ ನಾವು ಮೊಬೈಲ್ದಾಗ ತೋರಿಸಿದ್ರು ನಮ್ಗೆ ತಂದು ಕೊಡ್ತಾರೆ ರೀ. ನಿಮ್ಮ ಪ್ರತಿಯೊಂದು ಏನೋ ಹೇಳಿ ಹೇಳ್ರು ಅವ್ರು ತರಿಸ್ಕೊಡ್ತಾರೆ ಎರಡು ದಿನದಾಗ ರೀ, ಭಾಳ ದಿವ್ಸ ಹೋಗಂಗಿಲ್ಲ ರೀ. ಇಲ್ಲಿ ಎರಡು ಕುಕ್ಕರ್ ರೀ, ಒಂದು ಬಾಯಿ ರೀ. ಹಾಗಾಗಿ ನನಗೆ ಇಷ್ಟ ಅನಿಸ್ತು ರೀ. ಒಂದ್ರಾಗ ಅನ್ನ ಮಾಡಿ ತೆಗೆದಿಟ್ರಿ, ಇನ್ನೊಂದಕ್ಕೆ ಮುಚ್ಚಿಡಾಕ ಬರ ಹಿಂಗೇನೋ ಒಂದು ಹೆಣ್ಮಕ್ಳಿಗೆ ಈಜಿ ಆಗ್ತೈತೆ ಅಂತ ಹೇಳ್ರಿ ನಾನು ತೊಗೊಂಡು ಬಂದೇನಿ ರೀ ಫ್ರೆಂಡ್ಸ್ ರೀ. ನಮಗಂತೂ ಭಾಳ ಇಷ್ಟ ಆತಪ್ಪ. ನೋಡಿರಿ, ನೀವು ಒಂದು ಸತಿ ಹೋಗಿ ವಿಸಿಟ್ ಕೊಡಿರಿ. ನಿಮ್ಗೆ ಏನು ಬೇಕು ಅದೆಲ್ಲ ಐತ್ರಿ ಅಲ್ಲಿ. ಹೆಣ್ಮಕ್ಳು ಅಂದರೆ ಕುಕ್ಕರ್ ರೀ, ಮಿಕ್ಸರ, ಜ್ಯೂಸ್ ಮಾಡೋದು ರೀ, ಈ ಥರ ಎಲ್ಲ ಅದಾವ್ರಿ ಫ್ರೆಂಡ್ಸ್ ರೀ. ಅಂದ್ರೆ ನಿಮ್ಗೇನು ಇಲ್ಲಿ ಹೊರಗಡೆ ಸಿಗಲಿಲ್ಲ ಅಂದ್ರೆ ಅವ್ರ ಕಡೆ ಹೋದ್ರಿ ಅಂದ್ರೆ ರೀ, ನೀವು ಮೊಬೈಲ್ದಾಗ ಒಂದು ಸತಿ ಫೋಟೋ ತೋರಿಸಿದ್ರೆ ಸಾಕು ರೀ, ನಿಮ್ಗೆ ಎರಡು ಮೂರು ದಿವ್ಸನ್ಯಾಗ ತರಿಸಿ ಕೊಟ್ಟು ಬಿಡ್ತಾರೆ ರೀ. ಅಣ್ಣನ ಫ್ರೀ ಇದಾರೆ ರೀ, ಮತ್ತು ಚಲೋನು ಅದಾರ ರೀ. ಹಚ್ಕೊಂಡು ಮಾತಾಡೋದಾಗಲಿ ಏನೂ ಆಗಲ್ಲ ರೀ. ನಾವು ಹೋದ್ವಿ ಅಂದ್ರೆ ನಮ್ಗೆ ಅಷ್ಟು ಇದು ಮಾಡ್ತಾರೆ ರೀ ನಮಗೆ ರೀ. ಯಾಕಂದ್ರೆ ನಾವು ಕಾಯಂ ಕಸ್ಟಮರ್ ಅದೇವ್ರಲ್ಲ, ಅವ್ರಿಗೆ ಪೈಲೇದಿಂದ ಗೊತ್ತೈತೆ ರೀ. ನಮ್ಮ ಅಂಗಡಿಗೆಲ್ಲ ಸಿ ಸಿ ಕ್ಯಾಮ್ರಾ ಅವರು ಕುಣ್ಸಿದಾರೆ ಅವ್ರು ರೀ. ಅವ್ರ ಅಂಗಡ್ಯಾಗ ತೊಗೊಂಡೀವಿ ರೀ. ಹಿಂಗಾಗಿ ನಮ್ಗೆ ಏನೋ ಬೇಕಾದರೂ ಇದಿಲ್ಲಪ್ಪ ಅಣ್ಣ ಅಂತಂದರೆ ಹೇಳಿದ್ರೆ ಸಾಕು ರೀ, ಆಯ್ತು ಅಕ್ಕಾರ ನಿಮ್ಗೆ ಎರಡು ದಿನದಾಗ ತರಿಸ್ಕೊಡ್ತೀವ್ರಿ ಅಂತೇಳಿ ತರಿಸೇ ಕೊಡ್ತಾರೆ ರೀ. ಹಾಗೇನೋ ನಿಮ್ಮ ಐಟಮ್ ಹೊರಗೆ ಸಿಗ್ಲಿಲ್ಲಪ್ಪ, ನಾವು ಹೊರಗೆಲ್ಲೇ ಗೋಕಾಕ್ ಹೋಗ್ಬೇಕು, ಬೆಳಗಾವ್ಗೆ ಹೋಗ್ಬೇಕು, ಅಲ್ಲಿ ಇಲ್ಲಿ ಹೋಗ್ಬೇಕಪ್ಪ ಅಂತ ಅನ್ನೋದೇನಿಲ್ಲ ರೀ. ಒಂದು ಸತಿ ನೀವು ಅವ್ರಿಗೆ ಹೋಗಿ ವಿಸಿಟ್ ಕೊಡಿರಿ, ನೋಡಿರಿ ಅವ್ರದ್ದು ಹೆಂಗೈತ್ರಿ, ಮಸ್ತ್ ಅದಾರ ರೀ ಅವ್ರ ಅಣ್ಣಾರು. ನಿಮ್ಗೆ ಎರಡು ಮೂರು ದಿವ್ಸನ್ಯಾಗ ಅಂತ್ರ ಹೇಳ್ರಿ ಸಾಕು ರೀ, ತರಿಸಿ ಕೊಡ್ತಾರೆ ರೀ. ನನಗರೆ ಭಾಳ ಇಷ್ಟ ಆತು ರೀ ರಾಮ್ ಸಾಯಿ. ನೋಡ್ರಿಪ್ಪ, ಈಗ ಪಲ್ಯನ ಹಸನ್ ಮಾಡಿದೇನೆ ರೀ, ಸ್ವಚ್ಛ ಮಾಡಿ ಇಟ್ಟೇನಿ ರೀ. ಈಗ ರೀ ಟೈಮ್ ಒಂದು ಆರು ಆತು ರೀ. ಇದು ಮಾಡ್ರಿ, ಇದು ಮೆಂತಿ ಪಲ್ಯ ರೀ. ಸೋಸಿ ರೀ ಈ ಥರ ಹಿಂಗೆ ಕ್ಯಾರಿ ಬ್ಯಾಗ್ ಕಟ್ಟಿಟ್ಬಿಡ್ತೇನೆ ರೀ. ಇದು ರಾಜಗಿರಿ ಪಲ್ಯ ರೀ, ಕೆಂಪು ರೀ. ಇದು ಹಿಂಗೆ ಕಟ್ಟಿಟ್ಬಿಡ್ತೇನೆ ರೀ. ಬೆಳಗ್ಗೆ ಜಲ್ದಿ ಆಗ್ತೈತೆ ರೀ, ಈಜಿ ರೀ ಅಡುಗೆ ಮಾಡೋದಕ್ಕೆ ರೀ. ಈಗ ಬೆಳಗ್ಗಿನ ರೀ ಬೆಳ್ಳುಳ್ಳಿನ ಸ್ವಚ್ಛ ಮಾಡಿ ಇಡಾಕ್ತೇನೆ ರೀ ಫ್ರೆಂಡ್ಸ. ಸ್ವಚ್ಛ ಮಾಡಿ ಇಟ್ಬಿಡ್ತೇನೆ ರೀ ಪಟಾಪಟ ರೀ. ಬರ್ರಿ, ಈಗ ಯಾರೆಲ್ಲ ಹೊಸ್ದಾಗಿ ನೋಡತ್ತೀರಿ, ಲೈಕ್, ಶೇರ, ಕಮೆಂಟ, ಸಬ್ಸ್ಕ್ರೈಬ ಮಿಸ್ ಮಾಡ್ದೆ ಮಾಡಿರಿ ಫ್ರೆಂಡ್ಸ್. ಹೊಸ್ದಾಗೆಲ್ಲ ಯಾರು ನೋಡತ್ತೀರಿ, ಪೈಲ ಬೆಲ್ ಐಕನ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬೆಲ್ ಐಕನ್ ಮಾಡ್ರಿ ಅಂದ್ರೆ ನೀವು ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನಿಮ್ಗೆ ಬರ್ತಾವ್ರಿ ಫ್ರೆಂಡ್ಸ್ ರೀ. ಯಾರೆಲ್ಲ ಹೊಸ್ದಾಗಿ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಕಮೆಂಟ್ ಮಾಡಿರಿ. ಈಗ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೇನೆ ರೀ ಫ್ರೆಂಡ್ಸ, ಯಾಕಂದ್ರೆ ಇಲ್ಲಂತೂ ಆಗ್ತೈತೆ ರೀ. ಹಾಗಾಗಿ ರೀ ಇನ್ನೂ ಸ್ವಲ್ಪ ಚೌಳಿಕಾಯಿ ಪಲ್ಯ ಅವ್ರಿಕಾಯರು ಸ್ವಚ್ಛ ಮಾಡೋದಾವ್ರಿ. ಹಾಗಾಗಿ ರೀ ನೋಡಿರಿ ಫ್ರೆಂಡ್ಸ, ನಾ ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಕಮೆಂಟ್ನಾಗ ಮಿಸ್ ಮಾಡ್ದೆ ಹೇಳ್ರಿ ಫ್ರೆಂಡ್ಸ. ಬರೀತಿನ ಬ್ಲಾಗ ಇದಾಗಿರ್ತೈತಿ ನಮ್ದು. ರವಿವಾರ ರೀ, ರವಿವಾರ ಸಂತಿ ರೀ ಇವತ್ತು ರೀ. ಹಾಗಾಗಿ ರೀ ಅಂತ ನೋಡಿ ಮಾಡ್ಬೇಕಂತೇಳ್ರಿ. ಸ್ವಲ್ಪ ನಾನು ವಿಡಿಯೋ ಮಾಡ್ಕೊಂಬಂದೀನಿ ರೀ. ರವಿವಾರ ಸಂತೆ ಆಗಿಂದ ಕ್ಲಿಪ್ಪಿಂಗ್ ವಿಡಿಯೋ ಮಾಡೇನಿ ರೀ ಸ್ವಲ್ಪ ರೀ, ಒಂದು ಎರಡು ಮೂರು ನಿಮಿಷದಿಂದ ಮಾಡೇನಿ ರೀ ಫ್ರೆಂಡ್ಸ್ ರೀ. ಬರ್ರಿ, ಈಗ ಬ್ಲಾಗ್ ಎಂಡ್ ಮಾಡ್ತೇನೆ ರೀ ಫ್ರೆಂಡ್ಸ್ ರೀ.